ನಾನು ಯಾವಾಗಲೂ ಲೇಟಾಗೆ ಊಟ ಮಾಡೋದು. ನಾನು ಊಟಕ್ಕೆ ಕೂತ್ಕೊಂಡ್ರೆ ನಿಮಗೆ ಎಡಗೈಯಲ್ಲಿ ಊಟ ಬಡಿಸ್ಬೇಕಾಗತ್ತೆ. ಅದು ನನಗಿಷ್ಟ ಇಲ್ಲ. ನೀವು ಏನನ್ನು ಯೋಚಿಸದೆ ಆರಾಮವಾಗಿ ಊಟ ಮಾಡಿ ಇಂದಿರಾ ಹೇಳಿದ್ಲು. ನೀವ್ಯಾಕೆ ಬಡಿಸ್ಬೇಕು? ಪಾತ್ರೆಯನ್ನು ಮಧ್ಯದಲ್ಲಿಟ್ಟರೆ ಯಾರಿಗೆ ಏನು ಬೇಕೋ ಅದನ್ನು ಅವರೇ ಬಡಿಸ್ಕೊಂಡ್ರಾಯ್ತು. ನೀವು ಅನವಶ್ಯಕವಾಗಿ ರಿಸ್ಕ್ ತಗೊತಾ ಇದ್ದೀರಿ ಅವನು ನಗುತ್ತಾ ಹೇಳಿದ. ನೀವು ಕೆಲವು ವಿಷಯದಲ್ಲಿ ಮಕ್ಕಳ ಹಾಗೆ ಹಠ ಮಾಡ್ತೀರಿ ತಟ್ಟೆಗೆ ಅನ್ನ ಹಾಕ್ಕೊಳ್ತಾ ಅವಳು ಹೇಳಿದ್ಲು. ಆಯಿತು, ಇಬ್ಬರು ಊಟ ಮಾಡೋಣ. ಏನಾದರೂ ಬೇಕಾದರೆ ಕೇಳಿ ಬಡಿಸ್ತೀನಿ. ಸಂಸಾರಿಯಾದರೆ ಮನುಷ್ಯ ಏನು ಬಯಸ್ತಾನೆ ಗೊತ್ತಾ ಇಂದಿರಾ? ಊಟದ ಮಧ್ಯದಲ್ಲಿ ಅವನು ಕೇಳಿದ. ಊಟ ಮಾಡೋದನ್ನು ನಿಲ್ಲಿಸಿ ಇಂದಿರಾ ಅವನನ್ನೇ ದಿಟ್ಟಿಸಿದ್ಲು. ಅವನ ಮುಗ್ಧ ಮುಖ, ಸುಂದರವಾದ ರೂಪ, ಬಾಗಿದ ಮೀಸೆಯನ್ನು ಕಂಡು ತುಂಬ ಸುಂದರವಾಗಿದ್ದಾನೆ ಅನಿಸಿತು. ಮುಖದಲ್ಲಿನ ವಿಷಾದದ ಭಾವ ಕಂಡು ಬೇಸರವೂ ಆಯಿತು. ಮದುವೆ ಆದ ಮೇಲೆ ಗಂಡ ಹೆಂಡತಿ ಅನ್ಯೋನ್ಯವಾಗಿರಬೇಕು. ಪರಸ್ಪರ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಅನುಸರಿಸಿಕೊಂಡು ಹೋಗಬೇಕು. ಅದು ಬಿಟ್ಟು ವಯಸ್ಸಿನ ಹಮ್ಮಿನಲ್ಲಿ, ಐಶ್ವರ್ಯದ ಮದದಲ್ಲಿ ಅವರು ನಡೆದಿದ್ದೇ ದಾರಿ ಅಂತ ಹೋದರೆ ಅದು ಸಂಸಾರ ಆಗುತ್ತಾ? ಅವಳು ಮೌನವಾಗಿರೋದನ್ನು ಕಂಡು ಅರುಣನೇ ಹೇಳಿದ. ಪಕ್ಕದ ರೂಮಿನಲ್ಲಿ ಮಲಗಿರುವ ಅಶ್ವಿನಿಗೆ ತಾವಾಡುತ್ತಿರುವ ಮಾತುಗಳೆಲ್ಲ ಸ್ಪಷ್ಟವಾಗಿ ಕೇಳಿಸುತ್ತದೆ ಎನ್ನುವ ಅರಿವಿದ್ದಿದ್ದರಿಂದ ಅವಳು ಬೇಸರಿಸಬಾರದು ಎಂದುಕೊಂಡು ಇಂದಿರಾ ಮಾತು ಹೊರಳಿಸಿದ್ಲು. ವೆಂಕಮ್ಮ ಎಷ್ಟು ಗಂಟೆಗೆ ಬರ್ತಾರೋ ಗೊತ್ತಿಲ್ಲ. ಬೆಳಗ್ಗೆ ಬೇಗ ಎದ್ದು ತಿಂಡಿ ಮಾಡಬೇಕು. ನೀವು ನಿಧಾನವಾಗಿ ಊಟ ಮಾಡಿ. ಅಷ್ಟೊತ್ತಿಗೆ ನಾನು ನಾಳೆಗೆ ಬೇಕಾಗುವ ಪಾತ್ರೆಗಳನ್ನು ತೊಳೆದಿಡ್ತೀನಿ. ಅವನತ್ತ ನೋಡುವ ಧೈರ್ಯ ಸಾಲದೆ ತಾನು ಊಟ ಮಾಡಿದ ತಟ್ಟೆ ತೆಗೆದುಕೊಂಡು ಅಡಿಗೆ ಮನೆಗೆ ಹೋದ್ಲು. ಇವರ ಸಂಸಾರದ ಸಮಸ್ಯೆಗಳನ್ನು ತಲೆಗೆ ಹಚ್ಕೊಳ್ಳೋದು ಬೇಡ. ತಾನು ಇಲ್ಲಿಗೆ ಬಂದಿರುವ ಕೆಲಸವನ್ನು ಮುಗಿಸ್ಕೊಂಡು ಆದಷ್ಟು ಬೇಗ ಹಾಸ್ಟೆಲ್ಗೆ ಹೋಗೋದೇ ಒಳ್ಳೆಯದು. ರಾಜರಾಯರು ಹೇಳಿದ್ರು ಎಂದು ಇಲ್ಲಿಗೆ ಬಂದು ತಾನು ತಪ್ಪು ಮಾಡಿದ್ನೇನೋ ಅನಿಸಿದಾಗ ಮನಸ್ಸಿಗೆ ಮಲಗುವ ಮುನ್ನ ಹಾಲು ಕೊಡಲು ಅಶ್ವಿನಿಯ ರೂಮ್ಗೆ ಹೋದ ಇಂದಿರಾ ಸ್ವಿಚ್ ಮೇಲೆ ಬೆರಳಿಳಿಸಿದಾಗ ಅವಳು ಬಿರುಗಣ್ಣನ್ನು ಬಿಟ್ಕೊಂಡು ಎದುರಿನ ಗೋಡೆಯತ್ತಲೇ ನೋಡುತ್ತಾ ಕುಳಿತುಕೊಂಡಿದ್ಲು. ಇಂದಿರಾ ಹತ್ತಿರ ಬಂದು ನಿಂತರೂ ಇವಳತ್ತ ತಿರುಗಿಯೂ ನೋಡಲಿಲ್ಲ. ಅಮ್ಮನವರು ದೀರ್ಘವಾದ ಯೋಚನೆಯಲ್ಲಿ ಮುಳುಗಿರುವ ಹಾಗಿದೆ. ಅವಳ ಭುಜ ಹಿಡಿದು ಅಲಗಿಸುತ್ತಾ ಹಾಲಿನ ಲೋಟವನ್ನು ಅವಳ ಕೈಗೆ ಕೊಟ್ಟು ಇಂದಿರಾ ನಗುತ್ತಾ ಹೇಳಿದ್ಲು. ಇನ್ನೊಂದು ವಾರ ಅಷ್ಟೇ. ಮನೆಯಲ್ಲಿ ವಾಕರ್ ಸಹಾಯದಿಂದ ನೀನು ನಿಧಾನವಾಗಿ ಓಡಾಡಬಹುದಂತ ಡಾಕ್ಟರ್ ಹೇಳಿದ್ದಾರೆ. ನೀನೇನು ಯೋಚನೆ ಮಾಡಬೇಡ. ಹಾಲು ಕುಡಿದು ಆರಾಮವಾಗಿ ಮಲ್ಕೊಂಡು ನಿದ್ದೆ ಮಾಡು. ರಾತ್ರಿ ಒಳ್ಳೆಯ ಕನಸು ಬೀಳುತ್ತೆ. ನೀವಿಬ್ಬರು ತುಂಬ ಸೀರಿಯಸ್ ಆಗಿ ಡಿಸ್ಕಸ್ ಮಾಡ್ತಾ ಇದ್ರಿ. ನಮ್ಮ ಸಾಹೇಬರು ಮದುವೆ ಅನ್ಯೋನ್ಯತೆ ಅಂತೆಲ್ಲ ದೊಡ್ಡದಾಗಿ ಭಾಷಣ ಬಿಗೀತಾ ಇದ್ರು. ಅಶ್ವಿನಿ ಮಾತುಗಳಲ್ಲಿ ವ್ಯಂಗ್ಯ.
ತುಂಬಿದಳು. ನಾಳೆ ನಿಮ್ಮ ಕಾಲೇಜಿನಲ್ಲಿ ದಾಂಪತ್ಯ ಜೀವನದ ಕುರಿತಾಗಿ ಚರ್ಚಾ ಸ್ಪರ್ಧೆ ಇದೆಯಾ? ಅದಕ್ಕೆ ಪ್ರಾಕ್ಟೀಸ್ ಮಾಡ್ತಾ ಇದ್ರಾ? ಇಂತಹ ವಿಷಯದ ಬಗ್ಗೆ ವಿದ್ಯಾರ್ಥಿಗಳಿಗೆ ಚರ್ಚಾ ಸ್ಪರ್ಧೆ ಏರ್ಪಡಿಸೋದಕ್ಕೆ ಸಾಧ್ಯವಾ? ನಮ್ಮದು ಕೋ ಎಜುಕೇಷನ್ ಕಾಲೇಜ್. ವಿದ್ಯಾರ್ಥಿಗಳು ಪಾಸಾಗೋದಕ್ಕೆ, ಅವರ ಭವಿಷ್ಯ ಸುಂದರವಾಗಿ ರೂಪುಗೊಳ್ಳೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಟೀಚ್ ಮಾಡಬೇಕು. ಇಂದಿರಾ ಆತಂಕದಲ್ಲಿ ಕೇಳಿದ್ಲು. ತಮಾಷೆಗೆ ಹೀಗೆ ಕೇಳ್ತಾ ಇದೀಯಾ? ಇದರಲ್ಲಿ ತಮಾಷೆ ಏನು ಬಂತು? ಮೊನ್ನೆ ಹೈಯರ್ ಎಜುಕೇಷನ್ ಮಿನಿಸ್ಟರ್ ಲೇಡೀಸ್ ಕಾಲೇಜ್ಗೆ ಹೋಗಿ ಹುಡುಗಿಯರಿಗೆ ಪ್ರೇಮ ಪಾಠ ಮಾಡಿದ್ರು ಅಂತ ಟಿ ವಿಯಲ್ಲಿ ಬಂತಲ್ಲ, ಅವರು ಮಾತನಾಡಿದ್ದನ್ನು ನೀನು ಕೇಳಿಸ್ಕೊಳ್ಳಿಲ್ವಾ? ತುಂಬ ತಮಾಷೆಯಾಗಿತ್ತು. ಮಾತಿನ ಕೊನೆಯಲ್ಲಿ ಅಶ್ವಿನಿ ನಕ್ಕಳು. ನೀನು ಏನೇನೋ ಹೇಳ್ತಾ ಇದೀಯಾ, ಬೆಳಗ್ಗೆ ಮಾತನಾಡೋಣ. ನನಗೆ ತುಂಬ ಸುಸ್ತಾಗಿದೆ, ನಿದ್ದೆ ಬರ್ತಾ ಇದೆ, ಮಲ್ಕೊಂಡ್ರೆ ಸಾಕು ಅನ್ನಿಸ್ತಾ ಇದೆ. ಇಂದಿರಾ ಅಲ್ಲಿಂದ ಜಾರಿಕೊಳ್ಳಲು ಯತ್ನಿಸಿದ್ಲು. ಇದೇ ವಿಷಯನ ಇನ್ನೊಂದು ಸಲ ಪ್ರಸ್ತಾಪಿಸೋದಕ್ಕೆ ಹೋದರೆ ಅರುಣನಿಗೆ ಹೇಳು, ಸಂಸಾರದಲ್ಲಿ ಹೆಂಡತಿಗೆ ಮಾತ್ರವಲ್ಲ ಗಂಡನಾದವನಿಗೂ ಅಷ್ಟೇ ಜವಾಬ್ದಾರಿ ಇರುತ್ತೆ. ರಾತ್ರಿ ಹನ್ನೊಂದು ಗಂಟೆಗೆ ಮನೆಗೆ ಬಂದು ಮುಸುಕು ಹಾಕಿ ಮಲ್ಕೊಂಡಿದ್ದು ಬೆಳಗ್ಗೆ ಎದ್ದು ಕೆಲಸಕ್ಕೆ ನೆಪ ಹೇಳ್ಕೊಂಡು ಹೊರಗೋದ್ರೆ ಅದು ಪಲಾಯನವಾಗುತ್ತದೆ ಅಂತ ಅವಳು ಧ್ವನಿ ಏರಿಸಿ ಹೇಳಿದ್ಲು. ಅರುಣ್ ಇನ್ನೂ ವರಾಂಡದಲ್ಲಿ ಕುಳಿತು ಪುಸ್ತಕ ಓದುತ್ತಿದ್ದ. ಅವಳು ಅವನಿಗೆ ಕೇಳಿಸಲಿ ಅನ್ನುವ ಉದ್ದೇಶದಿಂದಲೇ ಜೋರಾಗಿ ಮಾತನಾಡಿದ್ದಾಳೆ. ಇಬ್ಬರ ನಡುವೆ ಘರ್ಷಣೆ ಆರಂಭವಾದರೆ ಇವರನ್ನು ಸಮಾಧಾನಪಡಿಸಲು ತನ್ನಿಂದ ಸಾಧ್ಯವಾಗದೆ ಪರಿಸ್ಥಿತಿ ವಿಕೋಪಕ್ಕೆ ಹೋಗುತ್ತದೆ. ಈಗ ತಾನು ಏನನ್ನು ಹೇಳದೆ ಮೌನವಾಗಿರೋದೇ ಒಳ್ಳೆಯದು ಅನಿಸಿದಾಗ ಸ್ವಿಚ್ ಮೇಲೆ ಬೆರಳಿರಿಸಿ ಹೊರಗೆ ಬಂದಳು. ಹಾಸಿಗೆಯಲ್ಲಿ ಮಲಗಿ ಹೊರಳಾಡಿದ್ರೂ ನಿದ್ದೆ ಹತ್ತಿರವೇ ಸುಳಿಯಲಿಲ್ಲ. ಯಾವುದೋ ಪ್ರಬಲವಾದ ಕಾರಣಕ್ಕೆ ಇವರಿಬ್ಬರ ನಡುವೆ ಬಿರುಕು ಮೂಡಿದೆ. ತಾನೇನಾದರೂ ಈಗ ಮಧ್ಯ ಪ್ರವೇಶಿಸಿದರೆ ಸರ್ಪದ ಹೆಡೆಯಲ್ಲಿ ಮಲಗಿ ವಿಶ್ರಮಿಸಿದಂತಹ ಸ್ಥಿತಿ ನನಗೆ ಒದಗಿ ಬರುತ್ತದೆ. ತಂದೆಗೆ ಒಂದು ಮಾತನ್ನು ತಿಳಿಸದೆ, ಇವರ ಅಭಿಪ್ರಾಯವನ್ನು ತಿಳಿಯದೆ ಇಲ್ಲಿಗೆ ಬಂದಿದ್ದು ಮಹಾ ಅಪರಾಧವಾಯಿತು. ಅಷ್ಟಕ್ಕೂ ಬೇಗ ಏನಾದರೂ ಕಾರಣ ಹೇಳಿ ಇಲ್ಲಿಂದ ಹೊರಟು ಬಿಡಬೇಕು ಅನಿಸಿದಾಗ ಅವಳು ಆಳವಾದ ನಿಟ್ಟುಸಿರೆಳೆದ್ಲು. ಕಣ್ಮುಚ್ಚಿ ಮಲಗಿದರೂ ಅವರಾಡಿದ ಮಾತುಗಳು ಸ್ಮೃತಿಪಟಲದಲ್ಲಿ ಮರುಕಳಿಸುತ್ತಲೇ ಇತ್ತು. ಅಶ್ವಿನಿ ಈಗ ವಾಕರ್ ಹಿಡ್ಕೊಂಡು ನಿಧಾನವಾಗಿ ಮನೆಯಲ್ಲಿ ತಿರುಗಾಡ್ತಿದ್ದಾಳೆ. ಇಂದಿರಾ ಕಾಲೇಜ್ಗೆ ಹೋದ ಮೇಲೆ ಅಡಿಗೆ ಮನೆಯ ಬಾಗಿಲಿಗೆ ಬಂದು ಸುಬ್ಬಯ್ಯನೊಂದಿಗೆ ಸ್ವಲ್ಪ ಹೊತ್ತು ಮಾತನಾಡುತ್ತಾ ನಿಲ್ಲುತ್ತಿದ್ಲು. ಅವಳ ಈ ವರ್ತನೆ ಅವರಿಗೆ ಅಚ್ಚರಿಯನ್ನುಂಟು ಮಾಡಿತು. ಮುಂಜಾನೆ ಕಾರಿನಲ್ಲಿ ಕುಳಿತು ಹೊರಗೆ ಹೊರಟ್ರೆ ರಾತ್ರಿ ಎಂಟು ಗಂಟೆಗೆ ಮನೆ ಸೇರುತ್ತಿದ್ಲು. ಅಪರೂಪಕ್ಕೊಮ್ಮೆ ಮಧ್ಯಾಹ್ನದ ಹೊತ್ತು ಮನೆಯಲ್ಲಿ ಊಟ ಮಾಡ್ತಿದ್ಲು. ರಾತ್ರಿಯ ವೇಳೆಯಲ್ಲಿ ತಪ್ಪದೆ ಊಟಕ್ಕೆ ಮನೆಗೆ ಬರ್ತಿದ್ಲು. ಅರುಣ ಮಾತ್ರ.
ಮುಂಜಾನೆ ತಿಂಡಿ ತಿಂದು ಕಾಲೇಜ್ಗೆ ಹೋದರೆ ರಾತ್ರಿ ಮನೆಗೆ ಬಂದಾಗ ಅಪರೂಪಕ್ಕೊಮ್ಮೆ ಊಟ ಮಾಡುತ್ತಿದ್ದ. ಆಗ ಸುಬ್ಬಯ್ಯನಿಗೆ ಎಷ್ಟು ಜನರಿಗೆ ಅಡಿಗೆ ಮಾಡೋದು, ಯಾವ ತರಕಾರಿ ಹಾಕಿ ಅಡಿಗೆ ಮಾಡೋದು ಎನ್ನೋದೇ ತಿಳಿಯುತ್ತಿರಲಿಲ್ಲ. ಮಧ್ಯಾಹ್ನದ ಊಟಕ್ಕೆ ಬರ್ತೀರಾ ಅಮ್ಮ ಎಂದು ಅವರು ಕೇಳಿದರೆ, ನೀವು ಅಡಿಗೆ ಮಾಡಿಟ್ಟಿರಿ, ಅಕಸ್ಮಾತ್ ಉಳಿದ್ರೆ ಕೆಲಸದವರಿಗೆ ಕೊಟ್ಟರಾಯ್ತು ಎಂದು ಬೇಜವಾಬ್ದಾರಿಯ ಉತ್ತರ ಕೊಡ್ತಿದ್ಲು. ಕಾಲಿನ ಮೂಳೆ ಮುರಿದ ನಂತರ ಎರಡು ಹೊತ್ತು ಮನೆಯಲ್ಲೇ ಊಟ ಮಾಡೋದು ಅನಿವಾರ್ಯವಾಗಿತ್ತು. ಈಗ ಮೂಳೆ ಕೂಡ್ಕೊಂಡಿದ್ರೂ ಹೊರಗೆ ಹೋಗಲಾಗದ ಅಸಹಾಯಕ ಸ್ಥಿತಿಯಲ್ಲಿ ಸುಬ್ಬಯ್ಯನೊಂದಿಗೆ ಮಾತಿಗೆ ಆರಂಭಿಸಿದ್ಲು. ಮಿತಭಾಷೆಯಾದ ಅವರು ಹೆಚ್ಚಿಗೆ ಮಾತನಾಡುತ್ತಿರಲಿಲ್ಲ. ಅವರ ಸ್ವಭಾವದ ಅರಿವಿದ್ದಿದ್ದರಿಂದ ಅವಳು ಮನೆಯ ಮುಂಭಾಗದಲ್ಲಿದ್ದ ವಿಶಾಲವಾದ ಅಂಗಳದಲ್ಲಿ ಕುಳಿತು ಅರಳಿದ ಹೂಗಳನ್ನು ನೋಡುತ್ತಲೋ, ಪಕ್ಷಿಗಳ ಚಿಲಿಪಿಲಿ ಶಬ್ದ ಕೇಳಿಸಿಕೊಳ್ಳುತ್ತಲೋ, ಕಾದಂಬರಿ ಓದುತ್ತಲೋ ಕಾಲ ಕಳೆಯುತ್ತಿದ್ಲು. ಅಂದು ಸಂಜೆ ಇಂದಿರಾ ಮನೆಗೆ ಬಂದಾಗ ಅಂಗಳದಲ್ಲಿ ಕುಳಿತು ಕಾದಂಬರಿ ಓದುತ್ತಿದ್ದ ಅಶ್ವಿನಿ ಅವಳನ್ನು ಕಂಡು ಹೂನಗೆ ಬೀರಿದ್ಲು. ಇದೇನಿವತ್ತು ಬೇಗ ಬಂದೆ, ಬಸ್ ಬೇಗ ಸಿಕ್ತಾ? ಅಶ್ವಿನಿ ಕೇಳಿದ್ಲು. ಹೌದು ಎನ್ನುವಂತೆ ತಲೆ ಅಲಗಿಸಿದ ಇಂದಿರಾ ಒಳಗೆ ಹೋಗಿ ಬಟ್ಟೆ ಬದಲಾಯಿಸಿ ಮುಖ ತೊಳೆದುಕೊಂಡು ಸುಬ್ಬಯ್ಯ ತಂದುಕೊಟ್ಟ ಕಾಫಿ ಕುಡಿದ್ರು. ಅಶ್ವಿನಿ ಇನ್ನೂ ಒಳಗೆ ಬಂದಿರಲಿಲ್ಲ. ಅವಳಿಗೆ ನಡೆದಾಡಲು ಬಹುಶಃ ಕಷ್ಟವಾಗುತ್ತಿರ್ಬೋದು ಅನಿಸಿದಾಗ ಹಕ್ಕಿಯಂತೆ ಹಾರಾಡಿಕೊಂಡು ಬೆಂಗಳೂರಿನೆಲ್ಲ ಸುತ್ತಾಡಿಕೊಂಡು ಬರುತ್ತಿದ್ದವಳ ಸ್ಥಿತಿ ಇದೇನಾಗಿ ಹೋಯಿತು ಎಂದು ಬೇಸರವಾಯಿತು. ಇದೇನೇ ಅಶ್ವಿನಿ, ಇನ್ನೂ ಇಲ್ಲೇ ಕೂತಿದೀಯಾ? ಹೊರಗೆ ಬಂದು ಅವಳ ಎದುರು ಬದಿಯಲ್ಲಿದ್ದ ಕುರ್ಚಿಯಲ್ಲಿ ಕುಳಿತುಕೊಳ್ಳುತ್ತಾ ಇಂದಿರಾ ಕೇಳಿದ್ಲು. ಆರಾಮವಾಗಿ ಊರೆಲ್ಲ ಸುತ್ತಾಡಿಕೊಂಡು ಬರ್ತಾ ಇದ್ದೆ. ಈಗ ಕೈಕಾಲು ಕಟ್ಟಿ ಹಾಕಿದ ಹಾಗಾಗಿದೆ. ಅದು ಅಲ್ಲದೆ ಮನೆಯಲ್ಲಿ ಒಬ್ಬಳೆ, ನಿನಗೆ ತುಂಬ ಬೇಜಾರಾಗಿರ್ಬೇಕಲ್ವಾ? ಆಗದೆ ಇರುತ್ತಾ? ಬೆಳಗ್ಗೆಯಿಂದ ಸಂಜೆವರೆಗೂ ಒಬ್ಬಳೇ ಇರಬೇಕು. ಆ ಸುಬ್ಬಯ್ಯನ ಮಾತನಾಡ್ಸೋಣ ಅಂದರೆ ಅವರು ತಲೆ ಅಲ್ಲಾಡ್ಸೋದು ಬಿಟ್ಟು ಬೇರೆ ಏನನ್ನೂ ಹೇಳೋದೇ ಇಲ್ಲ. ಇನ್ನು ಸ್ವಲ್ಪ ದಿವಸ ಹೀಗೆ ಮುಂದುವರೆದರೆ ನನಗೆ ಮಾತನಾಡೋದನ್ನೇ ಮರೆತು ಹೋಗ್ಬೋದು. ಅಶ್ವಿನಿ ಬೇಸರಿಸಲು. ನನಗೆ ಈಗ ಮಮ್ಮಿಯ ನೆನಪಾಗ್ತಾ ಇದೆ. ನಾವೆಲ್ಲ ಒಂದೊಂದು ದಾರಿ ಹಿಡ್ಕೊಂಡು ಹೊರಗೆ ಹೋದರೆ ಪಾಪ ಮಮ್ಮಿ ಮನೆಯಲ್ಲಿ ಒಬ್ಬರೇ ಇರ್ತಾಯಿದ್ರು. ಅವರಿಗೆ ಎಷ್ಟು ಬೇಜಾರಾಗ್ತಾ ಇತ್ತೋ. ಆದರೆ ಯಾವತ್ತೂ ನನ್ನ ಮನಸ್ಸಿನಲ್ಲಿ ಏನಿದೆ ಅಂತ ಯಾರಿಗೂ ಹೇಳ್ತಿರ್ಲಿಲ್ಲ. ನಿಮ್ಮ ತಾಯಿ ಮಾತ್ರವಲ್ಲ, ನಮ್ಮ ತಾಯಿಯದು ಅದೇ ಪರಿಸ್ಥಿತಿ. ಹಿಂದಿನ ಕಾಲದವರಿಗೆ ಸಹನೆ, ಸಂಯಮ ಜಾಸ್ತಿ. ಕುಟುಂಬವೇ ಅವರಿಗೆ ಸರ್ವಸ್ವ. ನಮ್ಮ ತಂದೆ ತಾಯಿಯದು ಅನ್ಯೋನ್ಯ ದಾಂಪತ್ಯ. ಅಮ್ಮ ಸತ್ತ ಮೇಲೆ ಅದೇ ಕೊರಗಿನಲ್ಲಿ ನಮ್ಮ ತಂದೆಯು ಹಾಸಿಗೆ ಹಿಡಿದುಬಿಟ್ಟಿದ್ರು. ಊರಿಗೆ ಹೋಗಿ ನೋಡಿದ್ರೆ ಅರ್ಧಕ್ಕರ್ಧ ಇಳಿದು ಹೋಗಿದ್ರು. ಈಗಿನ ಕಾಲದವರಿಗೆ ಅಂತಹ ಅಟ್ಯಾಚ್ಮೆಂಟೇ ಇಲ್ಲ. ಅವಳ ಅರಿವಿಗೆ ಬಾರದಂತೆ ಕೊನೆಯ ಮಾತು ಬಾಯಿಯಿಂದ ಜಾರಿದಾಗ ತಪ್ಪಿನ ಅರಿವಾಗಿ ತಕ್ಷಣ ಅಶ್ವಿನಿಯತ್ತ ನೋಡಿದ್ರೆ ಶಾಂತವಾಗಿದ್ದ ಅವಳ ಮುಖಭಾವ ಇದ್ದಕ್ಕಿದ್ದಂತೆ ಗಂಭೀರವಾಯಿತು.
ಬಹುಶಃ ನಮ್ಮ ಸಂಸಾರ ನೋಡಿಯೇ ನೀನು ಹೀಗೆ ಹೇಳ್ತಾ ಇರಬಹುದಲ್ವಾ? ಅಶ್ವಿನಿ ಕಣ್ಣು ಕಿರಿದುಗೊಳಿಸಿ ಕೇಳಿದ್ಲು. ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲ್ ಮುಟ್ಟಿ ನೋಡ್ಕೊಂಡ ಹಾಗೆ ನೀನ್ಯಾಕೆ ಹೀಗೆ ಕೇಳ್ತಾ ಇದೆಯಾ? ಇಂದಿರಾ ನಗಲು ಯತ್ನಿಸಿದ್ಲು. ನನ್ನ ರೂಮ್ಮೇಟ್ ಒಬ್ಬಳಿದ್ದಾಳೆ. ದಿನ ಬರ್ತಾ ಇದ್ದ ಅವಳ ಬಾಯ್ ಫ್ರೆಂಡ್ ಈಗ ಕೆಲವು ದಿವಸದಿಂದ ಬರ್ತಾ ಇಲ್ವಂತೆ. ಅವಳ ಸ್ಥಿತಿ ನೋಡಿದ್ರೆ ನೀನು ಏನು ಹೇಳ್ತಿದ್ಯೋ, ನೀರಿನಿಂದ ಹೊರಗೆ ಬಂದ ಮೀನಿನ ಹಾಗೆ ಆಡ್ತಾ ಇದ್ದಾಳೆ. ಅವಳನ್ನು ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ. ತಂದೆ ತಾಯಿ ನೋಡಿದ ಹುಡುಗನನ್ನು ಮದುವೆಯಾಗೋದು ಬಿಟ್ಟು ಇವರು ಯಾಕೆ ಪ್ರೀತಿ ಪ್ರೇಮ ಅಂತ ಹುಡುಗರ ಹಿಂದೆ ಸುತ್ತಾಡ್ತಾರೋ ನನಗೆ ಗೊತ್ತಾಗ್ತಾ ಇಲ್ಲ. ಅಕಸ್ಮಾತ್ ಅವರ ಸಂಬಂಧದಲ್ಲಿ ಎಡವಟ್ಟಾದರೆ ಆಕಾಶವೇ ಕಳಚಿ ಬಿದ್ದ ಹಾಗೆ ಆಡ್ತಾರೆ. ಅವಳ ಮಾತು ಕೇಳಿ ಅಶ್ವಿನಿಗೆ ಕೆನ್ನೆಗೆ ರಪ್ಪನೆ ರಾಚಿದಂತಾಯಿತು. ಗುಲಾಬಿ ಗಿಡವನ್ನೇ ಕ್ಷಣ ದಿಟ್ಟಿಸುತ್ತಾ ನಂತರ ನಿಧಾನವಾಗಿ ಹೇಳಿದ್ಲು. ನಿನ್ನ ಹತ್ರ ನಾನು ಒಂದು ವಿಷಯ ಮುಚ್ಚಿಟ್ಟಿದ್ದೀನಿ ಇಂದ್ರ. ಈಗ ನಾನು ಹೇಳದೇ ಇದ್ದರೂ ಇವತ್ತಲ್ಲ ನಾಳೆ ಅರುಣ ಈ ವಿಷಯ ನಿನಗೆ ಖಂಡಿತ ಹೇಳ್ತಾರೆ. ಯಾಕಂದರೆ ಸಂಸಾರದ ವಿಷಯದಲ್ಲಿ ಅವರು ಕಲ್ಪಿಸಿಕೊಂಡಿದ್ದ ಸುಂದರವಾದ ಕನಸು ನನ್ನಿಂದಾಗಿ ಭಗ್ನವಾಗಿ ಹೋಗಿದೆ. ಇವತ್ತ್ಯಾಕೋ ನೀನು ವಿಚಿತ್ರವಾಗಿ ಮಾತನಾಡ್ತಾ ಇದೀಯಾ? ಒಂಟಿತನ ನಿನಗೆ ಬೇಜಾರಾಗಿರಬೇಕು. ಇಂದಿರಾ ಎದ್ದು ನಿಲ್ಲುತ್ತಾ ಹೇಳಿದ್ಲು. ಬಾ ಒಳಗೋಗೋಣ, ಇನ್ನೇನು ಅರುಣ ಬರುವ ಟೈಮ್ ಆಯಿತು. ಜೀವನ ಅಂದಮೇಲೆ ವೈಯಕ್ತಿಕ ಭಿನ್ನಾಭಿಪ್ರಾಯಗಳು ತುಂಬ ಇರುತ್ತೆ. ಅದನ್ನು ಸರಿಪಡಿಸ್ಕೊಂಡು ಜೀವನ ಸಾಗಿಸಬೇಕು. ಬೇರೆಯವರಿಗೆ ಅದನ್ನು ಹೇಳೋದಕ್ಕೆ ಸಾಧ್ಯವಿಲ್ಲ, ಹೇಳಲೂಬಾರ್ದು. ನಮ್ಮಿಬ್ಬರ ಮಧ್ಯದಲ್ಲಿ ವೈಯಕ್ತಿಕ ವಿಷಯ ಅನ್ನೋದು ಏನಿದೆ? ಅವಳು ನಿಟ್ಟುಸಿರೆಳೆದ್ಲು. ಇದರಲ್ಲಿ ಡ್ಯಾಡಿಯ ತಪ್ಪು ಇದೆ. ಅರುಣ ತುಂಬ ಒಳ್ಳೆಯ ಹುಡುಗ, ಅವನಿಗೆ ಮೋಸ ಮಾಡೋದು ಬೇಡ ಅಂತ ನಾನು ಡ್ಯಾಡಿಗೆ ಹೇಳಿದೆ. ಆದರೆ ಮಗಳ ಬದುಕು ಚಿಕ್ಕ ವಯಸ್ಸಿನಲ್ಲೇ ಭಗ್ನವಾಗಬಾರ್ದು ಅಂದ್ಕೊಂಡು ವಿಷಯ ಮುಚ್ಚಿಟ್ಟು ಡ್ಯಾಡಿ ಮದುವೆ ಮಾಡಿ ಮುಗಿಸಿದ್ರು. ಅವರು ಮುಚ್ಚಿಟ್ಟಿದ್ದ ವಿಷಯ ಏನು ಅಂತ ಗೊತ್ತಾದರೆ ನೀನು ಖಂಡಿತ ನನ್ನನ್ನು ಕ್ಷಮಿಸೋದಿಲ್ಲ. ಅವಳ ಮಾತಿನ ದಾಟಿಗೆ ಇಂದಿರಾ ಆತಂಕಗೊಂಡ್ಲು. ತನ್ನ ಸಮಸ್ಯೆಯನ್ನೆಲ್ಲ ತನ್ನ ಮುಂದೆ ತೆರೆದಿಟ್ಟು ನನ್ನನ್ನು ಚಿಂತೆಗೀಡು ಮಾಡಬಹುದು ಅನ್ನಿಸಿದಾಗ ಅವಳು ಎರಡು ಕೈಗಳನ್ನು ಹಿಡಿದು ಮೃದುವಾಗಿ ಇಸುಕುತ್ತಾ ಸಾಂತ್ವನ ನೀಡುವಂತೆ ಹೇಳಿದ್ಲು. ಕೆಲವು ಸಲ ಸತ್ಯ ಅಪ್ರಿಯವಾಗಿರುತ್ತೆ, ಅದನ್ನು ಬೇರೆಯವರಿಗೆ ಹೇಳೋದಕ್ಕೆ ಆಗೋಲ್ಲ, ಮುಚ್ಚಿಟ್ಕೊಂಡ್ರೆ ಅನುಭವಿಸೋದಕ್ಕೂ ಕಷ್ಟ ಅನ್ನುವಂತಹ ಪರಿಸ್ಥಿತಿ ಕೆಲವರಿಗೆ ಜೀವನದಲ್ಲಿ ಬರಬಹುದು. ಬೇರೆಯವರಿಗೆ ಅದನ್ನೆಲ್ಲ ಹೇಳಿ ನಗೆಪಾಟಲಾಗೋದಕ್ಕಿಂತ ನಮ್ಮ ಮನಸ್ಸಿನಿಂದ ಅಂತಹ ವಿಷಯವನ್ನು ದೂರ ಮಾಡೋದು ಒಳ್ಳೆಯದು. ಹೇಳೋದು ಸುಲಭ, ಆದರೆ ಅನುಭವಿಸುವವರಿಗೆ ಅದರ ಕಷ್ಟ ಅರ್ಥವಾಗೋದು. ಅವಳ ಭುಜ ಹಿಡಿದು ಬಲವಂತವಾಗಿ ಕುರ್ಚಿಯಲ್ಲಿ ಕೂರಿಸುತ್ತಾ ಅಶ್ವಿನಿ ಹೇಳಿದ್ಲು. ಮುಖ ನೋಡುವುದರಲ್ಲಿ ನನ್ನ ನೆರಳನ್ನು ಕಂಡ್ರೂ ಅರುಣನಿಗೆ ಆಗೋದಿಲ್ಲ ಅಂತ ನಿನಗೆ ಗೊತ್ತಿದೆ ಅಲ್ವಾ?
ಮತ್ತೆ ಅದೇ ವಿಷಯವನ್ನು ಕೆದಕುತ್ತಾ ಇದೆಯಲ್ಲ ಅಶ್ವಿನಿ, ಇಂದಿರಾ ಬೇಸರದಲ್ಲಿ ಹೇಳಿದ್ಲು. ಅರುಣ ಕಾಲೇಜ್ನಲ್ಲಿ ಲೆಕ್ಚರ್, ಜೊತೆಗೆ ಬುದ್ಧಿವಂತ. ಸಮಸ್ಯೆ ಇಂತಹದ್ದು ಅಂತ ಹೇಳಿದ್ರೆ ಅವರಿಗೆ ಅರ್ಥವಾಗುತ್ತೆ. ಇಬ್ಬರು ಕೂತ್ಕೊಂಡು ಸಮಸ್ಯೆಗೆ ಪರಿಹಾರ ಕಂಡುಕೊಂಡು ಸಂತೋಷವಾಗಿ ಸಂಸಾರ ಮಾಡ್ಕೊಂಡು ಇರೋದನ್ನು ಬಿಟ್ಟು ಪರಸ್ಪರ ದೋಷಾರೋಪಣೆ ಮಾಡಿಕೊಂಡು ನಾನೊಂದು ತೀರ ನೀನೊಂದು ತೀರ ಅಂತ ಇದ್ದರೆ ಅದು ಸಂಸಾರ ಅನ್ಸ್ಕೊಳ್ಳುತ್ತಾ? ಮನುಷ್ಯ ನೂರಾರು ವರ್ಷ ಬದುಕಿರೋದಿಲ್ಲ, ಬದುಕಿರುವಷ್ಟು ದಿವಸ ಸಾರ್ಥಕ ಜೀವನ ನಡೆಸಬೇಕು. ನಾನು ಸ್ಟೂಡೆಂಟ್ ಅಲ್ಲ, ಕಾಲೇಜ್ನಲ್ಲಿ ಅವರಿಗೆ ಬೋಧಿಸಿದ ಹಾಗೆ ನನಗೆ ಹೇಳೋಕೆ ಬರಬೇಡ, ಅಶ್ವಿನಿ ಖಾರವಾಗಿ ಹೇಳಿದ್ಲು. ಸ್ನೇಹಿತೆ ನನ್ನ ಕಷ್ಟ ಸುಖಕ್ಕೆ ಸ್ಪಂದಿಸ್ತಾಳೆ, ಏನಾದರೂ ಪರಿಹಾರ ಸೂಚಿಸ್ತಾಳೆ ಅಂದ್ಕೊಂಡಿದ್ರೆ ಉದ್ದ ಭಾಷಣ ಬಿಗಿತಾಳೆ. ಕೋಪದಲ್ಲಿ ಬುಸುಗುಡುತ್ತಿದ್ದ ಅಶ್ವಿನಿ ತಕ್ಷಣ ಹೇಳಲು ಹೋಗಿ ಇನ್ನೇನು ಆಯ ತಪ್ಪಿ ಬಿದ್ದು ಬಿಡುವವಳು. ಅಷ್ಟರಲ್ಲಿ ಜಾಗೃತಳಾದ ಇಂದಿರಾ ಅವಳನ್ನು ಎರಡು ಕೈಗಳಿಂದ ಹಿಡಿದು ನಿಲ್ಲಿಸಿದ್ಲು. ನಿನ್ನ ಗಂಡನ ಜೊತೆ ಕಾಂಪ್ರಮೈಸ್ ಮಾಡಿಕೊಂಡು ಸುಖವಾಗಿರಲಿ ಅನ್ನುವ ಉದ್ದೇಶದಿಂದ ಹಾಗೆ ಹೇಳಿದೆ, ತಪ್ಪು ತಿಳ್ಕೊಬೇಡ ಅಶ್ವಿನಿ, ಅವಳ ಕೆನ್ನೆ ಸವರುತ್ತಾ ಇಂದಿರಾ ಹೇಳಿದ್ಲು. ಇದು ನಿನ್ನ ಸಂಸಾರದ ಸಮಸ್ಯೆ, ನಾನು ನಿಮ್ಮ ಕುಟುಂಬಕ್ಕೆ ಮೂರನೆಯ ವ್ಯಕ್ತಿ, ಆದ್ದರಿಂದ ನಾನು ಮಧ್ಯಪ್ರವೇಶ ಮಾಡೋದು ಸರಿಯಲ್ಲ ಅನ್ನುವ ಅರ್ಥದಲ್ಲಿ ಹಾಗೆ ಹೇಳಿದೆ ಅಷ್ಟೆ. ಆಯಿತು ಹೇಳು, ನಿಮ್ಮಿಬ್ಬರ ಯಾಕೆ ಹೀಗೆ ದೂರ ಆಗಿದ್ದೀರಿ, ಅದಕ್ಕೆ ಪರಿಹಾರ ಏನು? ನಾವು ಶಾಸ್ತ್ರೋತ್ತರವಾಗಿ ಮದುವೆ ಆಗಿದ್ದೀವಿ. ಧರ್ಮ ಇಚ್ಛೆ, ಅರ್ಥ ಇಚ್ಛೆ, ಕಾಮೇಚ್ಛೆ ನಾಥ ಚರಾಮಿ ಅಂತಲೂ ಹೇಳಿದ್ದಾಯಿತು. ಆದರೆ ನಮ್ಮ ಮದುವೆಗೆ ಮುಂಚೆಯೇ ಒಂದು ಅವಘಡ ನಡೆದು ಹೋಗಿತ್ತು. ನಾನು ಪ್ರೆಗ್ನೆಂಟ್ ಆಗಿದ್ದೆ. ವಿಷಯ ತಿಳಿದು ಡ್ಯಾಡಿ ಅಂತಕದಲ್ಲಿ ತಲೆಯ ಮೇಲೆ ಕೈ ಹೊತ್ತು ಕೂತ್ಕೊಂಡ್ರೆ ಮಮ್ಮಿ ಪಾತಾಳಕ್ಕೆ ಇಳಿದು ಹೋದರು. ಅರುಣ್ ತುಂಬ ಒಳ್ಳೆ ಹುಡುಗ, ಬುದ್ಧಿವಂತ, ಕಾಲೇಜ್ನಲ್ಲಿ ಲೆಕ್ಚರ್. ಅವನ ಜೊತೆ ಮದುವೆ ಮಾಡಿದ್ರೆ ತಂಗಿ ಸುಖವಾಗಿರ್ತಾಳೆ ಅನ್ನುವ ಪ್ರಭಾಕರನ ನಂಬಿಕೆಯನ್ನು ನಾನು ಹೊಸುಕು ಹಾಕಿದೆ. ಅಶ್ವಿನಿ ವಿಷಯದ ಆಳಕ್ಕೆ ಇಳಿದು ಸ್ವಲ್ಪವೂ ಸಂಕೋಚವಿಲ್ಲದೆ ಹೇಳುತ್ತಿದ್ರೆ ಯಾವುದೋ ಸಿನಿಮಾದಲ್ಲಿನ ಕತೆ ಕೇಳುತ್ತಿರುವಂತೆ ಇಂದಿರಾ ಬೆರಗಾಗಿ ಕೇಳಿಸಿಕೊಳ್ಳುತ್ತಿದ್ಲು. ಸ್ವಲ್ಪ ಹೊತ್ತಿನ ನಂತರ ಸವರಿಸಿಕೊಂಡು ಕೇಳಿದ್ಲು, ನೀನು ಹೀಗ್ಯಾಕೆ ಮಾಡಿಕೊಂಡೆ? ನಾನು ನಿನಗೆ ಎಷ್ಟು ಸಲ ಹೇಳಿದೆ, ಹುಡುಗರ ಜೊತೆ ಹೀಗೆಲ್ಲ ಸುತ್ತಾಡೋದು ಸರಿಯಲ್ಲ, ಗೌರವಸ್ಥ ಕುಟುಂಬದ ಹೆಣ್ಮಕ್ಕಳು ಹೀಗೆ ಅಂಕೆ ಮೀರಿ ನಡೆಯೋದು ಸರಿಯಲ್ಲ, ಅದು ಭವಿಷ್ಯಕ್ಕೆ ಮಾರಕ ಅಂತ. ನಾನು ಎಚ್ಚರಿಕೆಯಿಂದಲೇ ಇದ್ದೆ. ಹೋಟೆಲ್, ಪಾರ್ಕ್, ಪಿಕ್ನಿಕ್ ಇಷ್ಟಕ್ಕೂ ಮಾತ್ರ ನಮ್ಮ ಸ್ನೇಹ ಸೀಮಿತವಾಗಿತ್ತು. ಆದರೆ ಅವತ್ತು ರೂಮ್ಗೆ ಕರ್ಕೊಂಡು ಹೋದ ಜಿತೇಂದ್ರ ಎಡವಟ್ಟು ಮಾಡಿಬಿಟ್ಟ.
ನನಗೆ ಗೊತ್ತಿಲ್ಲದ ಹಾಗೆ ಜ್ಯೂಸಿಗೆ ಮತ್ತು ಬರುವಂತಹ ಯಾವುದೋ ಪದಾರ್ಥ ಮಿಕ್ಸ್ ಮಾಡಿದ್ದಾನೆ. ಅದು ನನಗೆ ಗೊತ್ತೇ ಆಗಲಿಲ್ಲ. ಮಾತಿನ ಕೊನೆಯಲ್ಲಿ ಅಶ್ವಿನಿ ಬಿಕ್ಕಳಿಸಿ ಅಳಲು ಆರಂಭಿಸಿದ್ಲು. ಅವಳನ್ನು ಸಮಾಧಾನ ಪಡಿಸಬೇಕು ಎಂದುಕೊಂಡರೂ ಆಘಾತಗೊಂಡಿದ್ದ ಇಂದಿರಾಳ ಮನಸ್ಸು ಬೇರೇನೋ ಯೋಚಿಸುತ್ತಿತ್ತು. ಡ್ಯಾಡಿಗೆ ವಿಷಯ ಗೊತ್ತಾದ ಮೇಲೆ ಕೆರಳಿ ಕೆಂಡವಾದರು. ಜಿತೇಂದ್ರನ ಜೊತೆಯಲ್ಲೇ ಮದುವೆ ಮಾಡಿಸಿಬಿಡೋಣ ಅಂದ್ಕೊಂಡ್ರು. ಜಿತೇಂದ್ರನನ್ನು ಕೇಳಿದರೆ ಆ ಲೋಫರ್ ಏನು ಹೇಳಿದ್ದಾನೆ ಅಂತ ಗೊತ್ತಾ? ಸ್ವಲ್ಪ ಹೊತ್ತು ಸುಮ್ಮನಿದ್ದು ನಂತರ ಸವರಿಸಿಕೊಂಡು ಅಶ್ವಿನಿ ಹೇಳಿದ್ಲು. ನಿಮ್ಮ ಮಗಳ ನಡತೆ ಸರಿಯಿಲ್ಲ, ಅದು ಯಾರದ್ದೋ ಯಾರಿಗೆ ಗೊತ್ತು ಅಂತ ಹೇಳಿ ಕಳಿಸಿದ್ದಾನೆ. ಬೇರೆ ದಾರಿ ಕಾಣದೆ ನರ್ಸಿಂಗ್ ಹೋಮ್ಗೆ ಕರ್ಕೊಂಡು ಹೋಗಿ ಡ್ಯಾಡಿ ಅದನ್ನು ತೆಗೆಸ್ಬಿಟ್ರು. ನಿಮ್ಮಣ್ಣ ಅದಕ್ಕೆ ಒಪ್ಪಿದ್ರಾ? ಇಂದಿರಾ ಕುತೂಹಲದಲ್ಲಿ ಕೇಳಿದ್ಲು. ಬಹುಶಃ ಅವರು ಇಂಥ ವಿಷಯಕ್ಕೆ ಒಪ್ಪಿಗೆ ಕೊಡೋದಿಲ್ಲ ಅನ್ಸುತ್ತೆ. ಜಿತೇಂದ್ರನನ್ನೇ ನಿಧಾನವಾಗಿ ಕನ್ವಿನ್ಸ್ ಮಾಡಬೇಕಾಗಿತ್ತು. ನಿಜ ಹೇಳಬೇಕು ಅಂದರೆ ಪ್ರಭಾಗೆ ಈ ವಿಷಯವನ್ನೇ ಗೊತ್ತಿಲ್ಲ, ಅಶ್ವಿನಿ ಹೇಳಿದ್ಲು. ವೈಯಕ್ತಿಕವಾಗಿ ತೊಂದರೆಯಾದರೆ ಅವನು ಸಹಿಸ್ಕೊತಾನೆ, ಆದರೆ ಬೇರೆಯವರಿಗೆ ನೋವಾದರೆ ಬೇಜಾರಾದರೆ ಅವನು ಸುಮ್ಮನಿರೋದಿಲ್ಲ. ಅವನ ಸ್ವಭಾವ ಡ್ಯಾಡಿಗೆ ಗೊತ್ತಿರೋದ್ರಿಂದ ಅವನ ಗಮನಕ್ಕೆ ಈ ವಿಷಯ ಬಾರದ ಹಾಗೆ ಎಚ್ಚರಿಕೆ ವಹಿಸಿ ಮದುವೆ ಮಾಡಿ ಮುಗಿಸಿದ್ರು. ಇದರಿಂದ ಮಮ್ಮಿಗೆ ಶಾಕ್ ಆಯಿತು. ನೀನು ಪ್ರೆಗ್ನೆಂಟ್ ಆಗಿದ್ದ ವಿಷಯ ಅರುಣನಿಗೆ ಗೊತ್ತಿಲ್ಲ ತಾನೆ? ಅಥವಾ ವಿಷಯ ಗೊತ್ತಾಗಿ ಡಿಪ್ರೆಸ್ ಆಗಿದ್ದಾರೋ? ಯಾಕಂದರೆ ಅವರ ಬಿಹೇವಿಯರ್ ನೋಡಿದ್ರೆ ನನಗ್ಯಾಕೋ ಅನುಮಾನ. ವಿಷಯ ಏನೇ ಇರಲಿ, ನಿಮ್ಮ ತಂದೆ ಅರುಣನಿಗೆ ಮೋಸ ಮಾಡಿದ್ದು ತಪ್ಪಲ್ವಾ? ಡ್ಯಾಡಿಯ ದೃಷ್ಟಿಯಲ್ಲಿ ಅವರು ಮಾಡಿದ್ದೇ ಸರಿ. ಮಗಳ ಮೇಲಿನ ವ್ಯಾಮೋಹಕ್ಕೆ ಅವರ ಹಾಗೆ ಮಾಡಿರಬಹುದು. ಆದರೆ ಅದು ತಪ್ಪು ಅಂತ ನನಗೂ ಅನ್ನಿಸ್ತಾ ಇತ್ತು. ಅರುಣನ ನಿಷ್ಕಲ್ಮಶ ಹೃದಯ, ಭಾವುಕತೆ ಕಂಡು ನನ್ನ ಬಗ್ಗೆಯೇ ಅಸಹ್ಯ ಆಯಿತು. ಮನಸ್ಸು ತಡೆಯಲಿಲ್ಲ. ಮದುವೆಯ ಮೊದಲ ರಾತ್ರಿ ಎಲ್ಲ ವಿಷಯವನ್ನು ಅವರಿಗೆ ಹೇಳಿಬಿಟ್ಟೆ. ಅಶ್ವಿನಿಯ ಮಾತು ಕೇಳಿ ಇಂದಿರಾ ಆಘಾತಗೊಂಡವಳಂತೆ ಕುಳಿತುಬಿಟ್ಲು. ಸ್ವಲ್ಪ ಹೊತ್ತು ಅವಳತ್ತಲೇ ನೋಡುತ್ತಿದ್ದ ಅವಳ ಪ್ರತಿಕ್ರಿಯೆಗಾಗಿ ಕಾದು ಸೋತ ಅಶ್ವಿನಿ ಹೇಳಿದ್ಲು. ಆ ರಾತ್ರಿ ನಾವಿಬ್ಬರು ಒಂದೇ ರೂಮ್ನಲ್ಲಿದ್ವಿ. ಆದರೆ ಅರುಣ ತಪ್ಪಿಯೂ ನನ್ನ ಕಡೆ ನೋಡಲಿಲ್ಲ, ಒಂದು ಮಾತನ್ನು ಆಡಲಿಲ್ಲ. ಅವತ್ತು ಮಾತ್ರವಲ್ಲ, ಇವತ್ತಿನವರೆಗೂ ಅರುಣ ಅದೇ ರೀತಿ ವರ್ತಿಸ್ತಾ ಇದ್ದಾರೆ. ಡ್ಯಾಡಿ ಮೋಸ ಮಾಡಿ ಮದುವೆ ಮಾಡಿದ್ರು ಅನ್ನುವ ಕೋಪ, ಅಸಮಾಧಾನ ಅವರ ಮನಸ್ಸಿನಲ್ಲಿರಬೇಕು. ಮದುವೆಯಲ್ಲಿ ಕೊಟ್ಟ ಒಂದೇ ಒಂದು ವಸ್ತುವನ್ನು ಅವರು ಉಪಯೋಗಿಸಿಲ್ಲ. ಈಗ ನೆಪ ಮಾತ್ರಕ್ಕೆ ನಾವಿಬ್ಬರು ಒಂದೇ ಮನೆಯಲ್ಲಿದ್ದೀವಿ. ನೋಡುವವರ ದೃಷ್ಟಿಯಲ್ಲಿ ಮಾತ್ರ ನಾವಿಬ್ಬರು ದಂಪತಿಗಳು. ಆದರೆ ಮಾನಸಿಕವಾಗಿ, ದೈಹಿಕವಾಗಿ ನಾವಿಬ್ಬರು ತುಂಬ ದೂರ ಸರಿದಿದ್ದೇವೆ. This is too much. ಗತಂ ಗತಾಯ ಅಂದ್ಕೊಂಡು ಆಗಿದ್ದನ್ನು ಮರೆತು ಹೊಸ ಜೀವನ ನಡೆಸೋದು ಬಿಟ್ಟು ಅರುಣನ ಎದುರಿಗೆ ಪುರಾಣ ಬಿಚ್ಚಿಡೋಕೆ ಯಾಕೆ ಹೋದೆ? ಇಂದಿರಾ ಕೇಳಿದ್ಲು.
ಅವರನ್ನು ನೋಡಿದ್ರೆ ತುಂಬ ಇನ್ನೋಸೆಂಟ್ ಅನಿಸುತ್ತೆ. ಈಗಲೂ ಅಷ್ಟೇ, ಅವರದ್ದು ಮಗುವಿನ ಮನಸ್ಸು. ವಿಷಯ ಮುಚ್ಚಿಡೋದಕ್ಕೆ ಮನಸ್ಸು ಬರಲಿಲ್ಲ. ಯಾಕಂದರೆ ಇವತ್ತಲ್ಲ ನಾಳೆ ಖಂಡಿತ ಈ ವಿಷಯ ಅವರಿಗೆ ಗೊತ್ತಾಗುತ್ತೆ ಅಂದ್ಕೊಂಡು ಎಲ್ಲ ಹೇಳಿಬಿಟ್ಟೆ ಇಂದಿರಾ. ಅವಳ ಮಾತು ಕೇಳಿ ಇಂದಿರಾ ಗಲಿಬಿಲಿಗೊಂಡ್ಲು. ಏನೋ ಹೇಳಲು ತೋಚದಂತಾಯಿತು. ಇಬ್ಬರ ನಡುವೆ ನೀರವ ಮೌನ ಆವರಿಸಿಕೊಂಡಿತು. ಒಬ್ಬಳೆ ಮಗಳು ಅಂದ್ಕೊಂಡು ನೀನು ಕೇಳಿದ್ನೆಲ್ಲ ತೆಗೆಸ್ಕೊಟ್ಟು ನಿಮ್ಮ ತಂದೆ ತಪ್ಪು ಮಾಡಿದ್ರು ಅಂದ್ಕೊಂಡ್ರು ಅದನ್ನು ನನ್ನ ಮನಸ್ಸು ಒಪ್ತಾ ಇಲ್ಲ. ಯಾಕಂದರೆ ನಿಮ್ಮಣ್ಣನಿಗೂ ನಿಮ್ಮ ತಂದೆಗೆ ಒಬ್ಬನೇ ಮಗ. ಆದರೆ ನಿಮ್ಮಿಬ್ಬರ ನಡೆ ನುಡಿಯಲ್ಲಿ ಅಜಗಜಾಂತರ ವ್ಯತ್ಯಾಸ. ಮೌನ ಅಸಹನೀಯವಾಗಿ ಇಂದಿರಾ ಹೇಳಿದ್ಲು. ಈಗ ಕಾಲ ಮಿಂಚಿ ಹೋಗಿದೆ. ಯಾವ ರೀತಿ ಯೋಚಿಸಿದರೂ ದಾರಿ ಕಾಣಿಸ್ತಾ ಇಲ್ಲ. ಮುಂದೇನು ಮಾಡಬೇಕು ಅಂದ್ಕೊಂಡಿದೀಯಾ? ಹೇಗಿದ್ರೂ ನೀನು ಅರುಣ ಒಂದೇ ಕಡೆ ಕೆಲಸ ಮಾಡ್ತಾ ಇದ್ದೀರಿ. ಅವರಿಗೆ ಬುದ್ಧಿವಾದ ಹೇಳಿ ನಮ್ಮ ಸಂಸಾರ ಸರಿಪಡಿಸೋದಕ್ಕೆ ನಿನಗೆ ಸಾಧ್ಯವಾ? ಬಲವಂತ ಇಲ್ಲ, ಯೋಚಿಸಿ ಕೆಲಸ ಮಾಡು. ಇಂದಿರಾಳ ಎರಡು ಕೈಗಳನ್ನು ಹಿಡಿದು ಅಶ್ವಿನಿ ಕೇಳಿದ್ಲು. ಇದು ನಿಮ್ಮಿಬ್ಬರ ವೈಯಕ್ತಿಕ ವಿಷಯ. ಇಂತಹ ವಿಷಯದಲ್ಲಿ ಮೂರನೆಯ ವ್ಯಕ್ತಿ ಮಧ್ಯಪ್ರವೇಶ ಮಾಡೋದು ಅವಿವೇಕ ಆಗುತ್ತೆ ಇಂದಿರಾ ಹೇಳಿದ್ಲು. ನಿನ್ನ ಡ್ಯಾಡಿಗೆ ಹೇಳು, ಅವರೇ ಏನಾದರೂ ಪರಿಹಾರ ಸೂಚಿಸಿ ನಿಮ್ಮ ಸಾಂಸಾರಿಕ ಜೀವನ ಸರಿಪಡಿಸಬಹುದು. ಅವರು ಖಂಡಿತ ಈ ಕೆಲಸಕ್ಕೆ ಕೈ ಹಾಕೋದಿಲ್ಲ. ಮಮ್ಮಿ ಆರೋಗ್ಯವಾಗೇ ಇದ್ರು. ಮದುವೆಯ ಮನೆಯಲ್ಲಂತೂ ಚೈತನ್ಯದ ಚಿಲುಮೆಯ ಹಾಗೆ ಓಡಾಡ್ಕೊಂಡಿದ್ರು. ಆದರೆ ಈ ವಿಷಯ ತಿಳಿದಾಗ ಅವರು ಸೋಫಾದಲ್ಲಿ ಕುಸಿದು ಬಿದ್ದವರು ಮೇಲೆ ಏಳಲೇ ಇಲ್ಲ. ಮಮ್ಮಿಯ ಸಾವಿಗೆ ನಾನೇ ಕಾರಣ ಅನ್ನೋದು ಡ್ಯಾಡಿಯ ಮನಸ್ಸಿನಲ್ಲಿರಬೇಕು. ಒಂದು ರೀತಿಯಲ್ಲಿ ನನ್ನ ಡ್ಯಾಡಿಯೇ ನನ್ನ ಜೀವನ ಹಾಳಾಗೋದಕ್ಕೆ ಮುಖ್ಯ ಕಾರಣ. ಪ್ರಭಾಕರ, ಮಮ್ಮಿ ಇಬ್ಬರೂ ಪ್ರತಿಭಟಿಸಿದ್ರೂ ಕೇಳದೆ ನನಗೆ ಅತಿಯಾದ ಸ್ವಾತಂತ್ರ್ಯ ಕೊಟ್ಟರು. ಮಕ್ಕಳಿಗೆ ಮನೆಯ ಮೊದಲ ಪಾಠಶಾಲೆ ಅಂತ ಹೇಳ್ತಾರೆ. ಮನೆಯಲ್ಲಿ ನನಗೆ ಅವರು ಯಾಕೆ ನೀತಿ ಶಿಕ್ಷಣ ಬೋಧಿಸಲಿಲ್ಲ? ನಿನ್ನ ತಂದೆ ತಾಯಿ ನಿನ್ನನ್ನು ಬೆಳೆಸಿದ ಹಾಗೆ ನನ್ನನ್ನು ಯಾಕೆ ಬೆಳೆಸಲಿಲ್ಲ? ಇಂದಿರಾ ಮೌನವಾಗಿ ನಿಂತಿದ್ರೆ ಸುತ್ತಲಿನ ಪರಿವೇ ಇಲ್ಲದ ಅಶ್ವಿನಿ ಏರು ಧ್ವನಿಯಲ್ಲಿ ಹೇಳುತ್ತಲೇ ಇದ್ಲು. ಮಾದ ಗೇಟ್ ತೆಗೆದಿದ್ದು ರಾಜರಾಯರು ಒಳಗೆ ಬಂದು ತುಸು ದೂರದಲ್ಲೇ ನಿಂತು ಇವರ ಸಂಭಾಷಣೆಯನ್ನು ಕೇಳಿಸಿಕೊಳ್ಳುತ್ತಿದ್ದುದು ಅವರ ಗಮನಕ್ಕೆ ಬಂದೇ ಇರಲಿಲ್ಲ. ನೀನು ನಿಮ್ಮಣ್ಣ ಇಬ್ಬರು ಒಂದೇ ತಾಯಿಯ ಮಕ್ಕಳಾಗಿದ್ರೂ ನಿಮ್ಮಿಬ್ಬರ ವರ್ತನೆಯಲ್ಲಿ ಯಾಕಿಷ್ಟು ವ್ಯತ್ಯಾಸ ಇದೆ? ಒಂದು ವಯಸ್ಸಿಗೆ ಬಂದ ಮೇಲೆ ಮನಸ್ಸನ್ನು ಹತೋಟಿಯಲ್ಲಿಟ್ಕೊಂಡು ನಡೆದುಕೊಳ್ಬೇಕು. ಪಾರ್ಕ್ನಲ್ಲಿ ನಿಮ್ಮಣ್ಣ ಕೆನ್ನೆಗೆ ಯಾಕೆ ಹೊಡೆದ್ರು ಅನ್ನುವ ವಿಷಯ ಮರೆತು ಹೋಯ್ತಾ?
ನಿನ್ನ ಮಮ್ಮಿಯನ್ನು ನೋಡಿಯಾದರೂ ನೀನು ಕಲಿಬೇಕಾಗಿತ್ತು. ಮನಸ್ಸನ್ನು ಹುಚ್ಚು ಕುದುರೆಯ ಹಾಗೆ ಬಿಟ್ಟು ಈಗ ಡ್ಯಾಡಿಯನ್ನು ಆಕ್ಷೇಪಿಸುವುದರಲ್ಲಿ ಯಾವ ಅರ್ಥ ಇದೆ? ಸ್ವಲ್ಪ ಹೊತ್ತು ಸುಮ್ಮನಿದ್ದ ನಂತರ ಇಂದಿರಾ ಗಟ್ಟಿಸಿ ಕೇಳಿದ್ಲು. ಇದೇ ವಿಷಯವನ್ನು ಚರ್ಚಿಸುತ್ತಾ ಕಾಲ ಕಳೆಯೋದ್ರಲ್ಲಿ ಅರ್ಥವಿಲ್ಲ ಅನಿಸಿ ಒಳಗೆ ಹೋಗಲು ತಿರುಗಿದಾಗ ಅವಳ ನೋಟ ಸಂಪಿಗೆ ಮರದ ಕೆಳಗೆ ತಲೆ ತಗ್ಗಿಸಿ ನಿಂತಿದ್ದ ರಾಜರಾಯರತ್ತ ಸೆರೆಯಿತು. ಎಷ್ಟು ಹೊತ್ತಾಯಿತು ಬಂದು? ನೀವು ಬಂದಿದ್ದು ನಮಗೆ ಗೊತ್ತೇ ಆಗಲಿಲ್ಲ. ಸುಮ್ಮನಿರುವಂತೆ ಅಶ್ವಿನಿಗೆ ನೋಟದಲ್ಲೇ ಸೂಚಿಸಿ ಇಂದಿರಾ ಅವರ ಹತ್ತಿರ ಹೋಗಿ ಹೇಳಿದ್ಲು. ಇಲ್ಲೇ ಯಾಕೆ ನಿಂತಿದ್ದೀರಿ? ಒಳಗೆ ಬನ್ನಿ, ಐದು ನಿಮಿಷದಲ್ಲಿ ಬಿಸಿ ಬಿಸಿ ಕಾಫಿ ರೆಡಿ ಮಾಡ್ತೀನಿ. ಅದೇ ಸಮಯಕ್ಕೆ ಅರುಣನು ತೆರೆದೇ ಇದ್ದ ಗೇಟ್ನಿಂದ ಒಳಗೆ ಬಂದು ಸ್ಕೂಟರ್ನನ್ನು ನಿಲ್ಲಿಸಲು ಟೆರೆಸ್ನತ್ತ ಹೋದಾಗ ರಾಜರಾಯರು ದುಗುಡ ತುಂಬಿದ ಧ್ವನಿಯಲ್ಲಿ ಹೇಳಿದರು. ದೇವರು ನನಗೆ ಎಲ್ಲ ಕೊಟ್ಟಿದ್ದಾನೆ. ಐಶ್ವರ್ಯ, ಅಂತಸ್ತು, ಸಮಾಜದಲ್ಲಿ ಸ್ಥಾನಮಾನ ಎಲ್ಲವೂ ನನಗಿದೆ. ಜಾನಕಿ ಇರೋವರೆಗೂ ಈ ಪ್ರಪಂಚದಲ್ಲಿ ನಾನೆಷ್ಟು ಸುಖಿ ಅನ್ಕೊತಾ ಇದ್ದೆ. ಆದರೆ ಈಗ. ಅವರ ನಿಟ್ಟುಸಿರು ಆಳವಾಯಿತು. ನನಗೆ ಎಲ್ಲ ಇದೆ, ಆದರೆ ಮನಸ್ಸಿನಲ್ಲಿ ಈಗ ಶೂನ್ಯ ತುಂಬಿಕೊಂಡಿದೆ. ನಿನ್ನಂತಹ ಮಗಳು ನನಗೆ ಇದ್ದಿದ್ರೆ ಈ ಪ್ರಪಂಚದಲ್ಲಿ ನನ್ನಷ್ಟು ಸುಖಿ ಯಾರೂ ಇಲ್ಲ ಅನ್ಕೊತಾ ಇದ್ದೆ. ಇದೇ ಮಾತನ್ನು ನಾನು ನಿನಗೆ ಅನೇಕ ಸಲ ಹೇಳಿದ್ದೀನಿ. ದೇವರು ನನಗೆ ಮೋಸ ಮಾಡಿಬಿಟ್ಟ, ಐಶ್ವರ್ಯ ಕೊಟ್ಟ, ನೆಮ್ಮದಿ ಕಿತ್ಕೊಂಡ. ಇಂದಿರಾ ಅವರ ಮುಖವನ್ನೇ ದಿಟ್ಟಿಸಿ ನೋಡಿದ್ಲು. ಅವರ ಕಣ್ಗಳಲ್ಲಿ ನಿಧಾನವಾಗಿ ನೀರು ತುಂಬುತ್ತಿರುವುದನ್ನು ಕಂಡು ಅವಳು ಚಲಿಸಿ ಹೋದ್ಲು. ಇತ್ತ ತಿರುಗಿದರೆ ವಾಕರ್ ಹಿಡ್ಕೊಂಡು ಅಶ್ವಿನಿ ನಿಧಾನವಾಗಿ ಮನೆಯತ್ತ ಹೆಜ್ಜೆ ಹಾಕುತ್ತಿದ್ಲು. ಒಳಗೆ ಬನ್ನಿ ಡ್ಯಾಡಿ, ಕೂತ್ಕೊಂಡು ಮಾತನಾಡೋಣ ಎಂದು ಹೇಳುವ ಧೈರ್ಯವೂ ಅವಳಿಗಿರಲಿಲ್ಲ. ಅವಳ ಮನಸ್ಸನ್ನು ಶೂನ್ಯ ಆವರಿಸಿಕೊಂಡಿತ್ತು. ಅವಳು ನೋಡುತ್ತಿರುವಂತೆಯೇ ರಾಜರಾಯರು ಗೇಟ್ ದಾಟಿ ಹೊರಗೆ ಹೋಗಿ ಕಾರಿನಲ್ಲಿ ಕುಳಿತುಕೊಂಡ್ರು. ತಕ್ಷಣ ಅಲ್ಲಿಗೆ ಧಾವಿಸಿದ ಇಂದಿರಾ ಚಕ್ರದ ಮೇಲಿದ್ದ ಅವರ ಕೈಗಳನ್ನು ಬಿಗಿಯಾಗಿ ಹಿಡಿದುಕೊಂಡು, ಪ್ಲೀಸ್ ಒಳಗೆ ಬನ್ನಿ, ನೀವು ಹೀಗೆ ವಾಪಸ್ ಹೋದರೆ ಅಶ್ವಿನಿಗೆ ಬೇಜಾರಾಗುತ್ತೆ ಎಂದು ಹೇಳಿದರೂ ಅವಳ ಕೈಯನ್ನು ಬದಿಗೆ ಸರಿಸಿ ರಾಜರಾಯರು ಮರುಕ್ಷಣವೇ ಕಾರಿಗೆ ಚಾಲನೆ ತಂದರು. ಗೇಟ್ ಹಾಕಿಕೊಂಡು ಸೋತ ಹೆಜ್ಜೆ ಹಾಕುತ್ತಾ ಒಳಗೆ ಬಂದ ಇಂದಿರಾ ಬಾಗಿಲಿನ ಎದುರಿಗೆ ಕುಳಿತಿದ್ದ ಅರುಣನನ್ನು ಗಮನಿಸಿದರೂ ಏನನ್ನು ಕೇಳದೆ ಸೀದಾ ಅಡಿಗೆ ಮನೆಗೆ ಹೋದ್ಲು. ಕಾಫಿ ಮಾಡಿಕೊಂಡು ಲೋಟಗಳನ್ನು ಟ್ರೇನಲ್ಲಿ ಇರಿಸಿಕೊಂಡು ಹೊರಗೆ ಬರುವಷ್ಟರಲ್ಲಿ ಅರುಣ್ ರೂಮಿನೊಳಗೆ ಹೋಗಿದ್ದ. ಅವಳು ತನ್ನತ್ತ ಬರುತ್ತಿರುವುದನ್ನು ಗಮನಿಸಿದರೂ ಅವಳತ್ತ ನೋಡದೆ ದಿನಪತ್ರಿಕೆ ಓದಲು ಆರಂಭಿಸಿದ. Please subscribe the channel, like and share. Thank you.